ಜೀವನದ ಗಂಭೀರ ವಿಷಯಗಳು, ನಮ್ಮ ಸಂಸ್ಕೃತಿಯ ಅಂತರಾಳವನ್ನು ಆವರಿಸುವಂಥ ಕಾದಂಬರಿಗಳಿಂದ ಗುರುತಿಸಿಕೊಂಡವರೇ ಅನುಬೆಳ್ಳೆ ಕಾವ್ಯನಾಮದ ಶ್ರೀ ರಾಘವೇಂದ್ರ ಬಿ. ರಾವ್. ಮೂಲತಃ ಉಡುಪಿ ಜಿಲ್ಲೆಯ ಬೆಳ್ಳೆಯವರು, ಆದರೆ ಹುಟ್ಟಿದ್ದು ತಮಿಳುನಾಡಿನ ಮಧುರೈನ ಬೆತ್ತಲ್ಕುಂಡ್ನಲ್ಲಿ. ಧಾರವಾಡ ಯೂನಿವರ್ಸಿಟಿಯಿಂದ ಎಂ ಕಾಮ್ ಹಾಗೂ ಕುವೆಂಪು ಯೂನಿವರ್ಸಿಟಿಯಿಂದ ಎಂ ಎ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡಿರ್ತಾರೆ. ಪ್ರಸ್ತುತ ಕಾರ್ಕಳದ ಕ್ರಿಯೇಟಿವ್ ಕಾಲೇಜಿನ ವಾಣಿಜ್ಯಶಾಸ್ತ್ರ ವಿಭಾಗದಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ಪತ್ತೇದಾರಿ ಕಾದಂಬರಿಗೆ ಚಿರಪರಿಚಿತರು. ಸುಮಾರು ಐವತ್ತೈದು ಕೃತಿಗಳನ್ನು ರಚಿಸಿದ್ದು, ಅನೇಕ ಕತೆ ಕಾದಂಬರಿಗಳು ಕನ್ನಡದ ಎಲ್ಲ ಪತ್ರಿಕೆಗಳಲ್ಲಿ ಕೂಡ ಪ್ರಕಟವಾಗಿದೆ. ತಮ್ಮ ಕಾದಂಬರಿಯ ಮೂಲಕ ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಯನ್ನು ಗೌರವಿಸಿ ಕರವೇ ನಾಲ್ನುಡಿ ಕಥಾ ಪ್ರಶಸ್ತಿ, ಭಾಮಿನಿ ಕಥಾ ಪ್ರಶಸ್ತಿ, ಉತ್ಥಾನ ಪ್ರಶಸ್ತಿ, ಭೂತದ ಕೋಳಿ ಕಥಾ ಸಂಕಲನಕ್ಕೆ ವರ್ಧಮಾನ ಉದಯೋನ್ಮುಖ ಪ್ರಶಸ್ತಿಗಳಂತಹ ಹಲವಾರು ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಇವರ ಕೃತಿಗಳ ಸಾಲಿಗೆ ಮತ್ತೊಂದು ಕೃತಿ ನಗು ಎಂದಿದೆ ಮಂಜಿನ ಬಿಂದು ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಹದಿನೇಳನೇ ತಾರೀಕಿನಂದು ಬಿಡುಗಡೆಯಾಗಲಿದೆ. ನಿಮ್ಮ ಈ ಕೃತಿ ಕನ್ನಡ ಸಾಹಿತ್ಯ ಪ್ರಿಯರಲ್ಲಿ ಹೊಸ ಅನುರಾಗ ಮೂಡಿಸಲಿ ಎಂದು ಆಶಿಸುತ್ತೇವೆ.
ನಗು ಎಂದಿದೆ ಮಂಜಿನ ಬಿಂದು ನನ್ನ ಅರವತ್ತೈದನೇ ಕೃತಿ ವೀರಲೋಕ ಪ್ರಕಾಶನದಿಂದ ಈಗ ಬಿಡುಗಡೆ ಆಗ್ತಾ ಇದೆ. ಈ ಕಾದಂಬರಿಯ ಕಥಾವಸ್ತು ಬಂದು ಸಂಗೀತ ಪ್ರಧಾನವಾದದ್ದು. ನಾಯಕಿ ಸಂಗೀತದಲ್ಲಿ ಆಸಕ್ತಿ ಇದ್ದವಳು, ಅವಳಿಗೆ ಒಂದು ಒಳ್ಳೆ ಅವಕಾಶ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಅವಳು ನಗರಕ್ಕೆ ಬರ್ತಾಳೆ. ಅಲ್ಲಿ ಅವಳ ಜೀವನವೇ ಸಂಪೂರ್ಣ ಬದಲಾಗಿ ಹೋಗ್ತದೆ.